ಕನ್ನಡದ ಕುಲಕೋಟಿಗೆ ಗೌರಿ ಹಾಗೂ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಕರ್ನಾಟಕ ಪ್ರದೇಶ ಮಾದಿಗರ ಸಂಘಟನೆಯಿಂದ ಕಾಗವಾಡ ತಾಲೂಕಿನಲ್ಲಿ ಶಾಖೆಯನ್ನು ಉದ್ಘಾಟನೆ ಮಾಡಿ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ಶ್ರೀ ಶಂಕರ್ ಪೂಜಾರಿ, ರಾಜ್ಯ ಕಾನೂನು ಸಲಹೆಗಾರರಾದ ಶ್ರೀ ಪ್ರಮೋದ್ ಹಿರಮಣಿ, ಸಮಾಜದ ಮುಖಂಡರಾದ ಶ್ರೀ ಬಲವಂತ್ ಹಂಚಿನಾಳ್, ಶ್ರೀ ಮಹಾದೇವ್ ಪೂಜಾರಿ, ಶ್ರೀ ಸಕಾರಾಮ್, ಶ್ರೀ ಮನೋಹರ್ ಮಾದರ್, ಶ್ರೀ ದಶರಥ್ ಶೇಗುಣಸಿ, ಶ್ರೀ ಹೊನ್ನಪ್ಪ ಶೇಗುಣಸಿ, ಶ್ರೀ ಅರುಣ್ ಜೋಶಿ ಮತ್ತು ಗ್ರಾಮದ ಇನ್ನೂ ಅನೇಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ರಾವ್ ಸಾಬ್ ಸರಿಕರ್, DD Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾವು ಹೋರಾಟ ಮಾಡೋದು ಯೋಗ್ಯ ಐತಿ ಅಂತ ಒಂದು ಇಡೀ ಭಾರತ ದೇಶಕ್ಕೆ ಒಂದು ಸಂದೇಶ ಕೊಟ್ಟರು. ಸಂದೇಶ ಕೊಟ್ಟ ಇವ್ರಿಗೆ ನ್ಯಾಯ, ಇವ್ರಿಗೆ ಅನ್ಯಾಯ ಆದದ್ದು ಸರಿ ಐತಿ, ಇವ್ರಿಗೆ ಅನ್ಯಾಯ ಆಗೈತಿ, ಇವರಿಗೆ ನ್ಯಾಯ ಕೊಡಾಕ ರಾಜ್ಯ ಸರ್ಕಾರ ತಕ್ಷಣ ಕೊಡಬೇಕು ಅಂತ ರಾಜ್ಯ ಸರ್ಕಾರಕ್ಕೂ ಒಂದು ಅವಕಾಶ ಕೊಟ್ಟರು ಸುಪ್ರೀಂ ಕೋರ್ಟ್ನವರು. ಅದಕ್ಕಾಗಿ ನಾವು 25 ವರ್ಷ ಹೋರಾಟ ಮಾಡಿ ಮಾಡಿ ನಾವು ದಣದಿವು, ನಾವು ಜೀವ ಕೊಟ್ಟಿವು, ಹಾನಿಯಾಗಿವು. ಇಷ್ಟೆಲ್ಲ ಮಾಡಿದರೂ ಕೂಡ ನಮ್ಮ ಮ್ಯಾಲ ಸಮಯ ಬಂದಾಗ ಮತ ಹಾಕೊಳ್ಳೋದು, ಅಧಿಕಾರಕ್ಕೆ ಬಂದು ಬಿಡುದು, ಅವಾಗ ನಮ್ಮನ್ನ ಆಟ ಆಡಿಸ್ಕೊತ ಹೋಗ್ಬಿಡುದು ಸರ್ಕಾರ. ಈ ಸ್ಥಿತಿ ಮಾಡುವಾಗ
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ಅವಾಗ ಹೇಳಿದಾಗ ಇದೇನೋ ಒಂದು ಮುದುಕ ಹೇಳ್ತಿರ್ಬೇಕು, ಏನೋ ಓದ್ತಿರ್ಬೇಕಂತ ಮಾತಾಡ್ಕೊಂಡಿರ್ಬೇಕ್ರಿ. ನಾ ಏನು ಒಂದು ಸಂದೇಶ ರಾಜ್ಯಕ್ಕೆ ಕಳಿಸಿ ಒಂದು ಹೇಳಿದ್ನಿ, ಅದನ್ನ ಇಡೀ ರಾಜ್ಯದ ನಮ್ಮ ಮಾದಿಗರು ಅವರು ನಾನು ಬಿಟ್ಟರೆ ಯಾರು ಮುಖ್ಯಮಂತ್ರಿ ಹಾಕಾರ ಅನ್ನುವಂಥ ವಿಚಾರದಾಗಿದ್ದಾಗ 79ರ ಮೇಲೆ ನಾವು ಮಾದಿಗರು ದಾಟ್ಸ ಬಿಡ್ಲಿಲ್ಲ. ಮತ್ತೊಬ್ಬರು ಬಂದ್ರು, ಅವರು ಬಂದು ಅದನ್ನ ಮಾಡಕ್ ಅಂದ್ರೆ ಅವ್ರನ್ನ ಹೊಳ್ಳಿ ಎಲ್ಲಿ ತಂದಿವಿ ಅಂದ್ರೆ 66ರ ಮೇಲೆ ಅವ್ರನ್ನ ದಾಟಿಸ್ಬಿಡ್ಲಿಲ್ಲ. ಈಗ ಇಷ್ಟು ದಿವಸ ನಾವು 25 ವರ್ಷ ನೀವು ಮಾಡಿದಂತ ಅನ್ಯಾಯಕ್ಕೆ ನಾವು ಸಹಿಸ್ಕೊಂಡಿದ್ವು, ಹೊಟ್ಟಿ ಒಳಗೆ ಹಾಕೊಂಡಿವು, ಏನು ಹಾಕೊಳಕ ಹೊಟ್ಟಿ ಒಳಗೆ ಜಾಗಿಲ್ಲ.
ಏನು ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ, ಸಹಿಸ್ಕೊಳ್ಳೋದು ಇಲ್ಲ. ಇನ್ನು ಇವತ್ತು ನಾವು ಸದಾಶಿವ ಆಯೋಗ ಒಳ ಮೀಸಲಾತಿ ಜಾರಿ ಈ ರಾಜ್ಯದಾಗ ಆಗ್ಬೇಕನ್ನುವಂಥ ನಿರ್ಣಯಕ್ಕೆ ಬಂದಿವಿ, ಮಾಡಿ ತೀರ್ತೀವಿ. ಅದಕ್ಕಾಗಿ ಬಿಡುವುದಿಲ್ಲ. ಪ್ರತಿ ಮನೆ ಮನೆಗೆ ನಾವು ಊರೂರಿಗೆ ಕರ್ನಾಟಕ ತುಂಬ 31 ಜಿಲ್ಲಾನು ತಿರುಗಾಡೀನ್ರಿ. ಈ ಜಿಲ್ಲಾದ ಈ ರಾಜ್ಯದಾಗ ಎಷ್ಟು ತಾಲೂಕದಾಗ ಒಟ್ಟು ತಾಲೂಕ ತಿರುಗಾಡಿ ಸಂಘಟನೆ ಮಾಡಿ ಒಂದು ಮನೆಗೆ ಹೋಗಿ ಒಂದೊಂದು ಒಬ್ಬೊಬ್ಬರ ತಾಯಿಗಳು ಇದ್ರು ಕೂಡ ಅವ್ರು ಕೂಡ ನಾವು ಇವತ್ತು ಜಾಗೃತಿ ಮೂಡಿಸಿವಿ. ಇವತ್ತಿನ ಸ್ಥಿತಿ ಒಳಗ ಈಗ ಸದ್ಯದಾಗ ಈ ಸರ್ಕಾರ ಮಾಡಬೇಕು, ಈ ಸರ್ಕಾರ ಮಾಡ್ಬೇಕಂತ ಅಟ್ಟ ನಮ್ಮದೇನಲ್ಲ, ನಾವು ಒತ್ತಡ ಹಾಕೋದಿಲ್ಲ, ಮಾಡಿಸ್ಕೊಂಡೇ ತೀರ್ತೀವಿ, ಮಾಡಲೇಬೇಕು. ಮಾಡದೇ ಇದ್ರೆ ನಾವು ಏನ್ ಮಾಡ್ಬೇಕನ್ನೋ ಅಂತ ವಿಚಾರ ಆ ಸರ್ಕಾರಕ್ಕೂ ಗೊತ್ತೈತಿ, ನಮ್ಮ ಮಾದರಿಗೆ ಗೊತ್ತೈತಿ, ಅದನ್ನ ನಾವು ಮಾಡೋರು. ಅದಕ್ಕಾಗಿ ಈಗ ಸದ್ಯದಾಗ ತೀವ್ರಗತಿಯಲ್ಲಿ ಉತ್ತರ ಕರ್ನಾಟಕದಾಗ ಜಮಖಂಡಿಯಲ್ಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಅಭೂತಪೂರ್ವವಾದ ಒಂದು ಕಾರ್ಯಕ್ರಮ ಮಾಡ್ತೀವಿ. ಸುಮಾರು 10 ಲಕ್ಷ ಮಾದಿಗರನ್ನು ಸೇರಿಸುವಂತ ಗುರಿ ಇಟ್ಕೊಂಡಿನ್ರಿ ನಾನು. ಜಮಖಂಡಿಯಲ್ಲಿ ಸೇರಿಸಿ ಆ ಇವತ್ತಿನ ಈ ಸರ್ಕಾರದವರು ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಸಾಹೇಬರನ್ನು, ಅವ್ರ ಸಚಿವ ಸಂಪುಟದವ್ರನ್ನ ಕರೆಸಿ, ಉಪಮುಖ್ಯಮಂತ್ರಿನ ಕರೆಸಿ, ಆ ಪಕ್ಷದ ಅಧ್ಯಕ್ಷರನ್ನ ಕರೆಸಿ, ನಾನು ಇವತ್ತು ಸ್ವಲ್ಪ ದಿವಸದಾಗ ನೀವೆಲ್ಲರೂ ನೆರವು ಆದ್ರೆ, ನೀವೆಲ್ಲರೂ ಸಹಕಾರ ಮಾಡಿದ್ರೆ, ನೀವೆಲ್ಲರೂ ನಮಗೆ ಸಾಥ್ ಕೊಟ್ರೆ ಇವತ್ತು ನಾನು ಆ ಸಭೆ ಮಾಡಿ ಇವತ್ತು ಜಮಖಂಡಿಯಲ್ಲೇ ಬಾಗಲಕೋಟೆ ಜಿಲ್ಲೆಯಲ್ಲೇನ ಅದನ್ನ ಒಂದು ಸಂದೇಶ ಸರ್ಕಾರ ಕಡೆ ಮಾಡ್ಕೊಂಡ ಇದನ್ನ ಸ್ವಲ್ಪ ದಿವಸದಾಗ ಸ್ವಲ್ಪ ಟೈಮ್ದಾಗ ನಾ ಅಂತ್ಯ ಮಾಡ್ಬೇಕನ್ನುವಂಥ ವಿಚಾರದಾಗ ಇದನ್ನ ನಾವು ಇನ್ನು ಮೇಲೆ ಎಷ್ಟು ದಿವಸ ನಾವು ಸೋತೀವಿ, ಎಷ್ಟು ದಿವಸ ನಾವು ದಣದೀವಿ, ಏನು ಮಾತ್ರ ನಾವು ದಣಿಯುವುದಿಲ್ಲ, ಸೋಲುವುದಿಲ್ಲ. ಇವತ್ತು ನಮ್ಮ ಮುಂದ ಈ ಸರ್ಕಾರ ಸೋಲ್ಬೇಕು, ಈ ರಾಜಕಾರಣಿನೇ ಸೋಲ್ಬೇಕು, ಆದ್ರೆ ಸಮಾಜ ಸೋಲಾಕ್ ಬಿಡುವುದಿಲ್ಲ. ನಾವು ಸದಾಶಿವ ಆಯೋಗ ಒಳ ಮೀಸಲಾತಿಯನ್ನು ಜಾರಿಗೆ ಖಂಡಿತ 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 ನಾವು ಮಾಡಿಸ್ಕೊಡ್ತೀವಿ ಅನ್ನುವಂಥ ನಿರ್ಣಯ ಮತ್ತು ಆತ್ಮವಿಶ್ವಾಸ, ಗಟ್ಟಿ ಧೈರ್ಯದಿಂದ ನಾವಿವತ್ತು ಹೋರಾಟ ಮಾಡಾಕತ್ತೀವಿ. ಇನ್ನು ಹೋರಾಟ ನಾವು ಮಾಡುವಂತ ಹೋರಾಟ, ಇನ್ನು ನಮ್ಮ ವಿಚಾರ ಯಾವಾಗೂ ನಾವು ಇದಕ್ಕೆ ನಾವು ಬಗ್ಗುದಿಲ್ಲ, ತೆಗ್ಗುದಿಲ್ಲ. ಸದಾಶಿವ ಆಯೋಗ.